ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥ ಇರುತ್ತಿರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳೇ ಎದುರಾಗದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ. Hi, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬುಧವಾರ, ತುಳಸಿ ಹಬ್ಬ. ನಮ್ಮನೆಯಲ್ಲೂ ಕೂಡ ಹಬ್ಬ ಮಾಡ್ತಾಯಿದ್ದೀವಿ. ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸಿ ತುಳಸಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ತುಳಸಿ ಗಿಡಕ್ಕೆ ಬೆಟ್ಟದ ನಲ್ಲಿಕಾಯಿ ರೆಕ್ಕೆಯನ್ನು ಹಾಕಾಗಿದೆ, ಮತ್ತು ಪುಟ್ಟ ಪುಟ್ಟದಾಗಿರುವಂತಹ ಬಾಳೆ ಕಂಬನೂ ಕೂಡ ಕಟ್ಟಿದ್ದೀನಿ. ಅದ್ರ ಮುಂದ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಡಬೇಕಲ್ವ, ಮತ್ತು ಪೂಜೆ ಸಾಮಾನೆಲ್ಲ ಜೋಡಿಸ್ಬೇಕಿತ್ತಲ್ಲ, ಅದಕ್ಕೆ ಅಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗೆಜ್ಜೆ ವಸ್ತ್ರ ಇರ್ಬೋದು, ಹೂವು, ಹಣ್ಣು, ಪೂಜೆ ಸಾಮಾನು ಎಲ್ಲನೂ ಕೂಡ ಇಟ್ಟಿದ್ದೀನಿ. ಜೊತೆಗೆ ದೀಪಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ತುಳಸಿ ಗಿಡದ ಮುಂದೆ ರಂಗೋಲಿ ಹಾಕಿ ಅದ್ರ ಮುಂದೆ ದೀಪಗಳನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಈ ತುಳಸಿ ಹಬ್ಬದ ದಿನ ನಾವು ಎಷ್ಟು ದೀಪಗಳನ್ನು ಹಚ್ತೀವೋ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದೀಪಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪೂಜೆ ಸಾಮಾನುಗಳೆಲ್ಲ ಇಟ್ಟಾಯಿತು, ರಂಗೋಲಿ ಆಯಿತು, ದೀಪಗಳೆಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ಮತ್ತು ತುಳಸಿ ಗಿಡಕ್ಕೂ ಕೂಡ ಹೂವು ಎಲ್ಲ ಹಾಕಿ, ಗೆಜ್ಜೆ ವಸ್ತ್ರ ಹಾಕಿ, ಬಾಳೆಕಂಬ ಮತ್ತು ಬೆಟ್ಟದ ನೆಲ್ಲಿಕಾಯಿ ರೆಕ್ಕೆ ಎಲ್ಲನೂ ಕಟ್ ಕಟ್ಟಿ ರೆಡಿ ಮಾಡಾಗಿದೆ. ಈಗ ದೀಪಗಳನ್ನ ಹಚ್ತಾ ಇದ್ದೀನಿ. ಈ ತುಳಸಿ ಹಬ್ಬನ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹ ಅಂತಲೂ ಕರೀತಾರೆ, ಅಥವಾ ತುಳಸಿ ಮತ್ತು ವಿಷ್ಣುವಿನ ವಿವಾಹದ ಹಬ್ಬ ಅಂತಲೂ ಕರೀತಾರೆ. ಈ ಹಬ್ಬನ ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ವ್ಯಕ್ತಿಯ ವೈವಾಹಿಕ ಸಾಮರಸ್ಯದ ಜೊತೆಗೆ ಆಧ್ಯಾತ್ಮಿಕವಾದ ಉನ್ನತಿಯನ್ನು ಕೂಡ ಪಡ್ಕೋಬೋದು. ಜೊತೆಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು, ಆರೋಗ್ಯವನ್ನು ಕೂಡ ಪಡ್ಕೋಬೋದು. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಒಂದೊಂದು ತುಳಸಿ ಗಿಡನ ಬೆಳೆಸೋದ್ರಿಂದ ತುಂಬಾ ಒಳ್ಳೆಯದು. ಅಂದರೆ ದುಷ್ಟ ಶಕ್ತಿಗಳಿಂದ ಇದು ರಕ್ಷಣೆಯನ್ನು ನೀಡುತ್ತೇನೋ ಅಂತ ಒಂದು ನಂಬಿಕೆನೂ ಕೂಡ ಇದೆ. ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ತುಳಸಿ ಹಬ್ಬನ ನೈಟಲ್ಲಿ ಮಾಡ್ತಿದ್ವಿ. ಅಂದರೆ ಈ ವರ್ಷ ಬೆಳಿಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ಮಕ್ಳುಗಳಿಗೂ ಕೂಡ ಸ್ಕೂಲ್ ಇರೋದ್ರಿಂದ ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆನೇ ಪೂಜೆ ಎಲ್ಲ ಮುಗಿಸಿ ಅವ್ರಿಗೂ ತಿಂಡಿ ಎಲ್ಲ ರೆಡಿ ಮಾಡಬೇಕಿತ್ತು. ಅದಕ್ಕೋಸ್ಕರ ಬೆಳಿಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ.
ಎಲ್ಲರೂ ಕೂಡ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಎಲ್ಲವನ್ನು ಹಚ್ಚಿ ಮೂರು ಸುತ್ತು ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡ್ಕೊಂಡ್ವಿ. ಈ ರೀತಿ ನಾವು ತುಳಸಿ ಪೂಜೆ ಮಾಡಬೇಕಾದ್ರೆ ತುಳಸಿ ಸ್ತೋತ್ರ, ತುಳಸಿ ವಿವಾಹ ಮಂತ್ರ ಆಗಿರ್ಬೋದು, ಮತ್ತು ಶ್ರೀ ವಿಷ್ಣುವಿನ ಸಹಸ್ರನಾಮ, ಅದ್ಯಾವುದೂ ಆಗಲಿಲ್ಲ ಅಂತಂದರೆ ವಿಷ್ಣುವಿನ ಅಷ್ಟಾಕ್ಷರ ಮಂತ್ರ ಅಂದರೆ ಓಂ ನಮೋ ನಾರಾಯಣಾಯ ನಮಃ ಅನ್ನೋವಂಥ ಒಂದು ಅಷ್ಟಾಕ್ಷರ ಮಂತ್ರವನ್ನಾದರೂ ಕೂಡ ಹೇಳ್ತಾ ತುಳಸಿಗೆ ಪೂಜೆಯನ್ನು ಮಾಡಬೇಕು. ನಾನು ಕೂಡ ನಮ್ಮ ಮನೆಯಲ್ಲಿ ಈ ರೀತಿ ಸಿಂಪಲ್ಲಾಗಿ ತುಳಸಿ ಪೂಜೆಯನ್ನು ಮಾಡಿದೆ. ಪೂಜೆ ಎಲ್ಲ ಮುಗೀತು. ಇನ್ನು ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತಲ್ಲ, ಅದಕ್ಕೆ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಅವರು ಕೂಡ ತಿಂಡಿ ತಿಂದ್ಕೊಂಡು ಸ್ಕೂಲ್ಗೆ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ದಾರೆ. ಮಕ್ಕಳಿಬ್ಬರು ಕೂಡ ರೆಡಿಯಾಗಿ ಸ್ಕೂಲ್ಗೆ ಹೊರಟರು. ಈಗ ನಾನು ಕೂಡ ರೆಡಿ ಆಗಬೇಕು, ಯಾಕೆಂದರೆ ಇವತ್ತು ಕೂಡ ಊರಲ್ಲಿ ಅಂದರೆ chamarajanagara ದಲ್ಲಿ ಗೃಹ ಪ್ರವೇಶ ಇದೆ ಇನ್ನೊಂದು, ಅಲ್ಲಿಗೆ ಹೋಗಬೇಕು. ಅದಕ್ಕೋಸ್ಕರ ಬೆಳಿಗ್ಗೆನೆ ತುಳಸಿ ಹಬ್ಬದ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಇಬ್ಬರೂ ಸ್ಕೂಲಿಗೆ ಕಳಿಸಿ ಇವಾಗ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ರೆಡಿಯಾಗಿ ಊರಿಂದ ಅವರು ಸ್ಕೂಲಿಂದ ವಾಪಸ್ ಬರೋ ಅಷ್ಟರಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಬರಬೇಕು. ಈಗ ಊರಿಗೆ ಹೋಗ್ತಾ ಇದ್ದೀವಿ. ಇವರು ದೊರೆಯವ್ರ ಚಿಕ್ಕಮ್ಮ, ಅಂದರೆ ನಮ್ಮ ಅತ್ತೆಯವ್ರ ತಂಗಿ, ನನಗೆ ಚಿಕ್ಕತ್ತೆ ಆಗಬೇಕು ಇವರು. ನಾವು ಈ ತಿಂಗಳಲ್ಲಿ ಎಷ್ಟು ಸಲ ಊರಿಗೆ ಹೋಗಿದ್ದೀವೋ ಗೊತ್ತೇ ಇಲ್ಲ ನನಗೆ, ಅಷ್ಟು ಸಲ ನಾವು ಜರ್ನಿ ಮಾಡಿದ್ದೀವಿ. ಊರಿಗೆ ಹೋಗೋದು, ವಾಪಸ್ ಬರೋದು, ಫಂಕ್ಷನ್ಸ್ ಅಟೆಂಡ್ ಮಾಡಿ ಆ ರೀತಿಯೇ ಆಗಿದೆ ಈ ತಿಂಗಳು ಫುಲ್ಲು. ನಾವಿವಾಗ ಊರಿಗೆ ಹೋಗಿ ತಲುಪಿದ್ವಿ. ಊರಲ್ಲೆಲ್ಲರೂ ಕೂಡ ರೆಡಿಯಾಗಿದ್ದರು, ಯಾಕೆಂದರೆ ಅವ್ರು ಆಲ್ರೆಡಿ ನೈಟಲ್ಲೇ ಹೋಮಗಳು ಪೂಜೆಗಳಿಗೆಲ್ಲ ಹೋಗಿ ಬಂದಿದ್ದರು. ಹಳ್ಳಿಗಳಲ್ಲಿ ಕಾಮನಾಗಿ ನಿಮಗೆಲ್ಲ ಗೊತ್ತೇ ಇರುತ್ತೆ, ಅಕ್ಕಪಕ್ಕ ಮನೆಯವ್ರುಗಳು ಅಥವಾ ರಿಲೇಷನ್ಸ್ ಆಗಲಿ ಹಿಂದಿನ ದಿನದಿಂದನೇ ಎಲ್ಲರೂ ಕೂಡ ಗೃಹ ಪ್ರವೇಶಕ್ಕೆ ಹೋಗಿರ್ತೀವಲ್ವ, ಅದೇ ರೀತಿ ಇವರು ಕೂಡ ನೈಟಲ್ಲೇ ಹೋಮಗಳು ಪೂಜೆಗಳಿಗೆಲ್ಲ ಅಟೆಂಡ್ ಮಾಡಿ ಬಂದಿದ್ದರು. ಮತ್ತು ಬೆಳಿಗ್ಗೆನೂ ಕೂಡ ಪೂಜೆಗಳಿಗೆ ಹೋಗಿ ಬಂದಿದ್ದರು. ನಾವು ಕೂಡ ಗೃಹ ಪ್ರವೇಶಕ್ಕೆ ಹೋದ್ವಿ. ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ, ನವಗ್ರಹ ಪೂಜೆ ಆಗಿರ್ಬೋದು, ಮತ್ತು ಗಣೇಶನ ಹೋಮ ಆಗಿರ್ಬೋದು, ವಾಸ್ತುಪುರುಷ ಪೂಜೆ ಎಲ್ಲನೂ ಕೂಡ ಮಾಡಿಸಿದ್ರು. ನಾವು ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆದು ಪ್ರಸಾದ ಎಲ್ಲ ತಿನ್ಕೊಂಡು ಹಾಗೆಯೇ ಮನೆಯೆಲ್ಲನೂ ಕೂಡ ನೋಡ್ಕೊಂಡು ಬಂದ್ವಿ.
ಇವ್ರ ಮನೆದೇ ಗೃಹಪ್ರವೇಶ ಇರೋದು. ನಾವುಗಳೆಲ್ಲರೂ ಕೂಡ ಫಂಕ್ಷನ್ ಅಟೆಂಡ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ವಿ. ಈಗ ಎಲ್ಲರೂ ಕೂಡ ಈಗ ಫಂಕ್ಷನ್ ಮಾಡ್ತಿದ್ದಾರಲ್ಲ, ಅವ್ರ ಅಣ್ಣನ ಮನೆಯೂ ಕೂಡ ಅವ್ರ ಮನೆ ಪಕ್ಕದಲ್ಲೇ ಇದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಅಲ್ಲೋಗಿದ್ದು ಬರೋಣ ಅಂತ ಎಲ್ಲ ಅಲ್ಲಿ ಬಂದಿದ್ದೀವಿ. ಎಲ್ಲರೂ ಕೂಡ ಮಾತಾಡ್ತಾ ಕೂತಿದ್ದಾರೆ. ಅದಾಗ್ತಿದ್ದಾಗೆ ಇನ್ನು ಊಟಕ್ಕೆ ಹೊರಡೋಣ ಅಂತ ಎಲ್ಲರೂ ಊಟದ ಹತ್ರ ಬಂದಿದ್ದೀವಿ. ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡು ಈಗ ಅರ್ಶಿನ ಕುಂಕುಮ ತಗೋತಾ ಇದ್ದೀವಿ. ಈ ರೀತಿ ನಮ್ಮೆಲ್ಲರಿಗೂ ಕೂಡ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾಳಲ್ಲ, ಇವಳ ಹೆಸರು ಹನ್ಸಿಕಾ. ಕ್ಯೂಟಾಗಿದ್ದಾಳಲ್ವಾ? ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದು. ಅದಾದಮೇಲೆ ಮೈಸೂರು ಕಡೆ ಹೊರಡೋಣ ಅಂತ ಎಲ್ರಿಗೂ ಬಾಯ್ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ. ಯಾಕೆಂದರೆ ಗ್ರೀಷ್ಮ ಮತ್ತು ಅನ್ವಿಕ್ನ ಸ್ಕೂಲಿಗೆ ಕಳಿಸಿ ನಾವು ಫಂಕ್ಷನಿಗೆ ಬಂದಿದ್ದರಿಂದ ಗ್ರೀಷ್ಮ ಮತ್ತು ಅನ್ವಿಕ್ ಇಬ್ಬರು ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾವು ಕೂಡ ಮೈಸೂರಿಗೆ ತಲುಪಬೇಕಿತ್ತು. ಅದಕ್ಕೋಸ್ಕರ ನಾವು ಕೂಡ ಹೊರಟ್ವಿ. ನಾವು ಮೈಸೂರಿಗೆ ಹೋಗಿ ತಲುಪೋಷ್ಟರಲ್ಲಿ ಕರೆಕ್ಟಾಗಿ ಮಕ್ಕಳುಗಳು ಕೂಡ ಸ್ಕೂಲಿಂದ ಬಂದಿದ್ದರು. ನಾನು ಬೆಳಿಗ್ಗೆನೇ ತುಳಸಿ ಪೂಜೆ ಎಲ್ಲ ಮಾಡಿ ಹೋಗಿದ್ದೆ ಅಲ್ವಾ, ಅದರಿಂದ ಮತ್ತೆ ಸಂಜೆ ದೀಪಗಳೆಲ್ಲ ಹಚ್ಚಿ ತುಳಸಿ ಪೂಜೆನ ಮಾಡಿದೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲರಿಗೂ ಕೂಡ ನಮಸ್ಕಾರ.